ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾದಾತ್ರಿ ಸ್ವಾಹಾ ಸ್ವದಾ ನಮೋಸ್ತುತೆ. ಜಯತ್ವಂ ದೇವಿ ಚಾಮುಂಡೆ ಜಯ ಭೂತಾರ್ತಿ ಹಾರಿಣಿ ಜಯ ಸರ್ವಗತೆ ದೇವಿ ಮಹಾಭೈರವಿ ನಮೋಸ್ತುತೆ. ಭೈರವಿ ಪೂಜೆ. ಭೈರವಿ ದೇವಿ ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಿ. ಭೈರವನ ಅರ್ಧ ಶರೀರ ಭೈರವಿ. ಎಂತಹ ಶಕ್ತಿ ಇರುವಂತಹ ದೇವಿ ಅಂದರೆ ಇಡೀ ಬ್ರಹ್ಮಾಂಡದಲ್ಲೇ ಭೈರವಿಯನ್ನು ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ಅತೀ ಶೀಘ್ರವಾಗಿ ಅವರ ಎಲ್ಲ ಕೆಲಸವನ್ನು ಮಾಡಿಕೊಡುವಂತಹ ದೇವಿ. ಶತ್ರುಗಳು ತುಂಬ ತೊಂದರೆ ಕೊಡ್ತಾ ಇರ್ತಾರೆ. ಬಹಳ ಗುಪ್ತವಾಗಿರ್ತಕ್ಕಂಥ ಸಮಸ್ಯೆ ಅಂದರೂ ಕೂಡ ಆ ಸಮಸ್ಯೆಯನ್ನು ಸಂಪೂರ್ಣವಾಗಿ ಕ್ಲಿಯರ್ ಮಾಡುವಂತಹ ದೇವಿ ಭೈರವಿ ದೇವಿ. ಈ ಭೈರವಿಯ ಮಹಾತ್ಮೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಪುರಾಣ ಕಾಲದಿಂದನೂ ಕೂಡ ಈ ಒಂದು ಭೈರವಿಯ ಮಹಾತ್ಮೆಯನ್ನು ಎಲ್ಲರೂ ಕೂಡ ಕೇಳಿದ್ದಾರೆ. ಈ ಭೈರವಿ ಅಥವಾ ಭೈರಾದೇವಿ ಸ್ಮಶಾನವಾಸಿನಿ, ಸ್ಮಶಾನದಲ್ಲಿ ನೆಲೆ ನಿಂತು ಆ ಒಂದು ಏನು ಅಲ್ಲಿ ಹಾಕಿರ್ತಕ್ಕಂಥ ಅನ್ನದ ಮೇಲೆ ಆ ದೇವಿಯ ಒಂದು ಆಜ್ಞೆ ಇರುತ್ತೆ. ಅಂತಹ ಅದ್ಭುತ ಶಕ್ತಿ, ಅದ್ಭುತ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡಿಕೊಡುವಂಥ ದೇವಿ ಭೈರವಿ ದೇವಿ. ಈ ಭೈರವಿಯಲ್ಲಿ ಅಷ್ಟಭೈರವಿ ಅಂತಕ್ಕಂಥ ಒಂದು ವಿಶೇಷ ಭೈರವಿ 8 ತರಹದ ಕೆಲಸಗಳಿಗೆ ಅನುಕೂಲವನ್ನು ಮಾಡಿಕೊಡುವಂತಹ ಭೈರವಿಯಾಗಿರ್ತಾರೆ ಅಷ್ಟಭೈರವಿ ಪೂಜೆ. ಅಷ್ಟಭೈರವಿ ಪೂಜೆಯನ್ನು ಇವತ್ತಿನ ದಿವಸ ನಾನು ನಿಮಗೆ ಸಂಪೂರ್ಣವಾಗಿ ಹೇಳ್ಕೊಡ್ಬೇಕು. ಯಾಕಂದರೆ ಎಷ್ಟೆಷ್ಟೋ ಜನ ತುಂಬ ಕಷ್ಟದಲ್ಲಿರ್ತಾರೆ, ನೊಂದ್ಕೊಂಡಿರ್ತಾರೆ. ಗುರುಗಳೇ ಏನು ಮಾಡೋದು, ನಮಗೇನು ದಾರಿ ತೋರ್ತಾ ಇಲ್ಲ, ದಯವಿಟ್ಟು ನಮಗೇನಾದ್ರು ಒಂದು ಸಹಾಯ ಮಾಡಿ ಅಂತ ತುಂಬ ಜನ ಕೇಳ್ಕೊಂಡಿದ್ದಾರೆ. ಬಹಳ ಒಂದು ವಿಶೇಷವಾಗಿ ತುಂಬ ಈಸಿಯಾಗಿ ಮಾಡುವಂಥ ಪೂಜೆ ಅಷ್ಟಭೈರವಿ ಪೂಜೆ. ಈ ಊರ ಕಡೆ, ದಕ್ಷಿಣ ಕನ್ನಡ ಕಡೆ ಅಡಿಕೆ ಗೋಟು ಅಂತ ಸಿಗುತ್ತೆ. ಗುಂಡಿಗೆ ಗಣೇಶನ ಥರ ಗುಂಡಿಗಿರುತ್ತೆ ಅಡಿಕೆ. ಆ ಅಡಿಕೆಯನ್ನು ಮಂಗಳವಾರ ದಿನ ತಗೊಂಬರ್ಬೇಕು ಮನೆಗೆ. ತಗೊಂಬಂದು ಎಂಟು ಅಡಿಕೆಯನ್ನು ಚೆನ್ನಾಗಿ ಹಾಲಿನಲ್ಲಿ ನೀರಲ್ಲಿ ಎಲ್ಲ ಶುಭ್ರ ಮಾಡಿ ಅದಕ್ಕೆ 8 ಬೀಜಾಕ್ಷರವನ್ನು ಉಚ್ಚಾರಣೆ ಮಾಡಬೇಕು. 8 ಅಡಿಕೆ ಗೋಟನ್ನು ಹೀಗೆ ಇಟ್ಕೋಬೇಕು. ಇದನ್ನು ಯಾರು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ಹೇಳ್ಕೊಡ್ತೀನಿ. ಈ ಅಡಿಕೆ ಗೋಟನ್ನು ಹಿಂಗೆ ಇಟ್ಕೊಂಡು ಮಂತ್ರವನ್ನು ಹೇಳಬೇಕು. ಆ ಅಡಿಕೆಗೆ ಮಂತ್ರವನ್ನು ಹೇಳಿ ಅದನ್ನು ಅಕ್ಕಿ ಇರ್ತಕ್ಕಂಥ ಒಂದು ತಟ್ಟೆ, ಆ ತಟ್ಟೆ ಮೇಲೆ 8 ಭೈರವಿಯನ್ನು ಸ್ಥಾಪನೆ ಮಾಡಬೇಕು.
ಯಾವಾಗ ಸ್ಥಾಪನೆ ಮಾಡಬೇಕು? ಮಂಗಳವಾರ ತರಬೇಕು. ಮಂಗಳವಾರ ರಾತ್ರಿ ಶುದ್ಧೀಕರಣ ಪೂಜೆ ಎಲ್ಲ ಮಾಡಬೇಕು. ಬುಧವಾರನೂ ಪೂಜೆ ಮಾಡಬೇಕು, ಗುರುವಾರನೂ ಪೂಜೆ ಮಾಡಬೇಕು. ಶುಕ್ರವಾರದ ದಿನ ಸಾಂಧ್ಯಾಕಾಲದಲ್ಲಿ, ಸಾಯಂಕಾಲದಲ್ಲಿ ಈ 8 ಜನ ಭೈರವಿಯರಿಗೆ ಸುತ್ತಲೂ 8 ಥರದ ಬ್ಲೌಸ್ ಪೀಸನ್ನು ಇಟ್ಬಿಟ್ಟು, 8 ದೀಪವನ್ನು ಇಟ್ಬಿಟ್ಟು, 8 ತರಹ ನೈವೇದ್ಯವನ್ನು ಇಟ್ಬಿಟ್ಟು, 8 ಹೂವನ್ನು ಇಟ್ಬಿಟ್ಟು, 8 ಪತ್ರೆಯನ್ನು ಇಟ್ಬಿಟ್ಟು, ಧೂಪ ದೀಪ ನೈವೇದ್ಯಗಳನ್ನೆಲ್ಲ ಕೊಟ್ಟು ಆ ಒಂದು 8 ಭೈರವಿಯರ ಮುಂದೆ ಕೂತ್ಕೊಂಡು ನಾನು ಹೇಳಿಕೊಡುವಂತಹ ಅದ್ಭುತ ಮಂತ್ರ, ಆ ಒಂದು ಮಂತ್ರವನ್ನು 1008 ಸಲ ಉಚ್ಚಾರಣೆ ಮಾಡಬೇಕು. ಉಚ್ಚಾರಣೆ ಮಾಡಾದಮೇಲೆ ಈ 8 ಅಡಿಕೆ ಗೋಟನ್ನು ಒಂದು ಬ್ಲೌಸ್ ಪೀಸಲ್ಲಿ ಕಟ್ಟಿ ಒಂದು ಕಡೆ ಇಟ್ಬಿಡಬೇಕು. ಇದೇ ಥರ 8 ವಾರಗಳ ಕಾಲ, ಅಂದರೆ 8 ಸಲ ಈ ಪೂಜೆಯನ್ನು ಯಾರು ಮಾಡ್ತಾರೋ ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಧನ, ಕನಕ, ವಸ್ತು, ವಾಹನ ಏನೇನು ಕೇಳ್ತಾರೋ, ರಾಜಕೀಯದಲ್ಲಿ ಯಶಸ್ಸು ಎಲ್ಲವೂ ಸಿಗುತ್ತೆ. ಅಷ್ಟಭೈರವಿ ಪೂಜೆ ಅಷ್ಟು ಅದ್ಭುತವಾಗಿರ್ತಕ್ಕಂಥ ಪೂಜೆ. ಈ ಒಂದು ಅಷ್ಟಭೈರವಿ ಯಂತ್ರ ಅದನ್ನು ನಾವು ಮಾಡಿಕೊಡ್ತೀವಿ. ಅದಕ್ಕೆ ಒಂದಷ್ಟು ಗಿಡಮೂಲಿಕೆಗಳನ್ನೆಲ್ಲ ಹಾಕಿ, ಆ ಯಂತ್ರದ ಹಿಂದೆ ಹಾಕಿ, ಯಂತ್ರವನ್ನೆಲ್ಲ ಬಡಿದು ನಿರ್ಮಾಣ ಮಾಡಿ, ಯಂತ್ರಕ್ಕೆ ಶುದ್ಧೀಕರಣವನ್ನು ಮಾಡಿ, ಅದಕ್ಕೆ ಒಂದಷ್ಟು ಮಂತ್ರವನ್ನು ಕೊಟ್ಟು ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ಯಂತ್ರವನ್ನು ತ್ರಿಶೂಲದ ಜೊತೆಗೆ ಕೊಡ್ತೀವಿ. ಇದು ಅಷ್ಟಭೈರವಿ ಯಂತ್ರ. ಇದನ್ನು ಇಟ್ಟು ಕೂಡ ಮನೆಯಲ್ಲಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳನ್ನ ನೀವು ಮಾಡ್ಕೋಬೋದು. ಈ ಅಡಿಕೆ ಗೋಟನ್ನು ಇಟ್ಬಿಟ್ಟು ನೀವು 8 ವಾರಗಳ ಕಾಲ ಮಾಡಾದ್ಮೇಲೆ ಅದನ್ನೆಲ್ಲ ನೀವು ಶೇಖರಣೆ ಮಾಡಿಕೊಂಡು 8 ಗಂಟು ಏನಿರುತ್ತೆ ಅದನ್ನು ಒಂದು ಹೋಮವನ್ನು ಮಾಡಿ, ಹೋಮದ ಕುಂಡದಲ್ಲಿ ಭೈರವಿ ಹೋಮ ಮಾಡಿ ಅದನ್ನು ಭೈರವಿ ಹೋಮದಲ್ಲಿ ನಾವು ಪುರೋಹಿತರ ಕೈಲಿ ಮಾಡಿಸ್ಬೋದು, ಅಥವಾ ತಮಗೆ ಶಕ್ತಿ ಇದ್ದರೆ ತಾವೇ ಇದನ್ನು ಮಾಡ್ಕೋಬೋದು. ಹೋಮವನ್ನು ಮಾಡಿಸಿ ಆ ಒಂದೊಂದೇ ಗಂಟನ್ನು ಹೋಮಕ್ಕೆ ಹಾಕ್ಸುವಂಥದ್ದು. ಆ ಒಂದೊಂದು ಗಂಟನ್ನು ಹಾಕಬೇಕಾದ್ರೆ ನಿಮ್ಮ ಹಿಂದಿನ ಜನ್ಮದ ಕರ್ಮ, ಈ ಜನ್ಮದ ಕರ್ಮ, ನಿಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ ಎಲ್ಲವೂ ಕೂಡ ಇದರಿಂದ ಬರುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಪೂಜೆ ಅಷ್ಟಭೈರವಿ ಪೂಜೆ. ಈ ಒಂದು ಮಂತ್ರವನ್ನು ಸುಮ್ಮನೆ ನಾವು ಒಂದು ಮಾಧ್ಯಮದ ಮುಖಾಂತರ ಕೊಟ್ಬಿಟ್ರೆ ಎಲ್ಲರೂ ಕೂಡ ಅದನ್ನು ಮಾಡ್ತಾರೆ, ಮಾಡಲ್ಲ ಅಂತಲ್ಲ, ಆದರೆ ಸಿದ್ಧಿ ಆಗೋದಿಲ್ಲ. ಹಾಗಾಗಿ ಎಲ್ಲ ನಿಮಗೆ ಮುಂಚೆ ನಾನು ಹೇಳ್ದಂಗೆ ಈ ಮಂತ್ರಗಳಿಗೆಲ್ಲ ಜೀವ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟು. ಆ ಜೀವವನ್ನು ಕೊಟ್ಟು ಆ ಮಂತ್ರದಲ್ಲಿರ್ತಕ್ಕಂಥ ಸಮಸ್ತ ಶಾಪಗಳನ್ನ ತೆಗೆದು ಆ ಮಂತ್ರವನ್ನು ನಿಮಗೆ ಸಿದ್ಧಿಯಾಗಿ ಕೊಡಬೇಕು. ಈ ಮಂತ್ರ ಸಿದ್ಧಿಯನ್ನು ನೀವು ತಗೊಂಡು ಈ ಒಂದು ಪೂಜೆಯನ್ನು ಮಾಡಿಬಿಟ್ರೆ 8 ವಾರನ 8 ವಾರ ನಿಮ್ಮ ಜೀವನದಲ್ಲಿ ಮಹಾ ಅದ್ಭುತ ಸೃಷ್ಟಿಯಾಗುತ್ತೆ. ಅಂತಹ ಅಷ್ಟಭೈರವಿ ಪೂಜೆಯನ್ನು ಪ್ರತಿಯೊಬ್ಬರು ಕೂಡ ಮಾಡ್ಬೋದು. ಬಹಳ ಸರಳವಾಗಿರ್ತಕ್ಕಂಥ ಅನುಕೂಲ ಇರುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಯೋಗ. ಇದರ ಜೊತೆಗೆ ಆ ಒಂದು ಯಂತ್ರ ಭೈರವಿ, ಅಷ್ಟಭೈರವಿ ಯಂತ್ರ ಇದೆಯಲ್ಲ, ಇದು ಇನ್ನೂ ಒಂದಷ್ಟು ಅದ್ಭುತಗಳನ್ನ ಸೃಷ್ಟಿ ಮಾಡುತ್ತೆ. ಪರ್ಮನೆಂಟಾಗಿ ಇಟ್ಕೊಳ್ಳುವಂತಹ ಒಂದು ಯಂತ್ರ. ಯಾಕಂದರೆ ಇದನ್ನು ಯಂತ್ರವನ್ನು ಏನು ಮಾಡ್ತಾರೆ, 1 ವರ್ಷ, 2 ವರ್ಷ, 3 ವರ್ಷಗಳ ಕಾಲ ಮಾಡಿಕೊಡ್ತಾರೆ. ಆದರೆ ಈ ಅಷ್ಟಭೈರವಿ ಯಂತ್ರ ಇರುತ್ತಲ್ಲ, ಇದು ಪರ್ಮನೆಂಟಾಗಿರುತ್ತೆ. ಮನೆಯಲ್ಲಿ ಇಟ್ಕೊಂಡಿದ್ರೆ ಎಂತಹ ದುಷ್ಟಶಕ್ತಿಗಳಿದ್ರು ಒಡೆದು ಬಿಸಾಕ್ಬಿಡುತ್ತೆ. ಮತ್ತು ವಿಶೇಷವಾಗಿ ಅನುಕೂಲ ಅಭಿವೃದ್ಧಿಯನ್ನು ಕೊಡುವಂತಹ ಮಹಾಯಂತ್ರವಾಗಿರುತ್ತೆ. ಇವೆಲ್ಲ ನಿಮ್ಗೆ ಬೇಕು ಅಂದರೆ ಖಂಡಿತವಾಗ್ಲೂ ನೀವು ನಮ್ಮ ಒಂದು ಸಂಖ್ಯೆಯನ್ನು ಸಂಪರ್ಕ ಮಾಡಿ ಬಂದು ಇದನ್ನೆಲ್ಲ ನೀವು ಕಲೆಕ್ಟ್ ಮಾಡ್ಕೋಬೋದು. ಮತ್ತು ಮಂತ್ರಸಿದ್ಧಿಗೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಸೊ ಎಲ್ಲವನ್ನೂ ಕೂಡ ಸರಳವಾಗಿ ನಿಮಗೆ ಕೊಡ್ತೀವಿ, ಮಾಡ್ಕೊಳ್ಳಿ. ಜೀವನದಲ್ಲಿ ಬಹಳ ಒಂದು ಅಭಿವೃದ್ಧಿಯನ್ನು ಪಡ್ಕೊಳ್ಳಿ. ನಮಸ್ಕಾರ.